ಇವತ್ತು ನಾವು ನೀವು ಇಷ್ಟಪಡುವಂತಹ ವ್ಯಕ್ತಿ, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು. ಸೊ ಇಲ್ಲಿ ಅವ್ರು ನಿಮ್ಮ ಜೊತೆ ಇರಬಹುದು ಅಥವಾ ಸಪರೇಷನಲ್ಲಿ ಇರ್ಬೋದು, ಬ್ರೇಕಪ್ ಆಗಿರ್ಬೋದು, ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿ ಇರ್ಬೋದು, ಅಥವಾ ಮುಂಚೆ ಇದ್ದ ಥರ ಆ ವ್ಯಕ್ತಿ ಇವಾಗ ಇಲ್ಲದೇ ಇರಬಹುದು. ಏನೋ ಒಂದು ಅಂದರೆ ನಿಮ್ಮಿಂದ ಹೈಡ್ ಮಾಡ್ತಾ ಇರ್ಬೋದು, ಅಥವಾ ನಿಮ್ಮ ಜೊತೆ ಮುಂಚೆ ಇದ್ದ ಥರ ಇರಲಿಕ್ಕೆ ಆಗದೇ ಇರಬಹುದು. ಸೊ ಅವರ ಮನಸ್ಸಿನಲ್ಲಿ ಏನಾಗ್ತಾ ಉಂಟು, ಸೊ ನಿಮ್ಮ ಪ್ರೀತಿ ನಿಮಗೆ ಸಿಗುತ್ತಾ, ನಿಜವಾಗಿಯೂ ಅವರ ಮನಸ್ಸಿನಲ್ಲಿ ಏನಾಗ್ತಾ ಉಂಟು, ಎಲ್ಲನೂ ಮೊದಲಿನ ಥರ ಕ್ಲಿಯರ್ ಆಗುತ್ತಾ ಅನ್ನೋದನ್ನು ನಾವು ಇವತ್ತು ನೋಡುವ. ನನ್ನ ಆರಾಧ್ಯ ದೇವರ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನೆಮ್ಮದಿ, ಆರೋಗ್ಯ, ಐಶ್ವರ್ಯ, ಸಕಲ ಅಷ್ಟೈಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ಹಾಗೆಯೇ ನೀವು ಬಯಸಿದಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತಾಗಲಿ, ಅದು ಪ್ರೀತಿ ಜೀವನ ಪರ್ಯಂತ ಇರಲಿ ಅಂತ ನನ್ನ ಆರಾಧ್ಯ ದೇವರ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಈ ವಿಡಿಯೋನ ನೀವು ಯಾವಾಗ ಮೊದಲನೇ ಬಾರಿ ನೋಡ್ತೀರಾ, ಸೊ ಆವಾಗ ಇದು ನಿಮಗೆ ಅನ್ವಯ ಆಗುತ್ತೆ. ಸೊ ಯಾವುದೇ ದಿವಸ, ಯಾವುದೇ ತಿಂಗಳು, ಯಾವುದೇ ವರ್ಷ ನೀವು ನೋಡಿದಾಗ ಇದು ನಿಮಗೆ ಯಾವಾಗ ಸ್ಕ್ರೀನ್ ಮೇಲೆ ಕಾಣಿಸುತ್ತೆ, ಸೊ ಇದು ಆವಾಗ ನಿಮಗೆ ಏನೋ ಒಂದು ಮೆಸೇಜಸ್ ಉಂಟು, ಏನೋ ಒಂದು ನಿಮಗೆ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಸೊ ನಿಮ್ಮ ಇಷ್ಟ ದೇವದೇವರು ನಿಮಗೆ ಏನೋ ಒಂದು ಮೆಸೇಜ್ ಕೊಡ್ತಾ ಇದ್ದಾರೆ ಅನ್ನೋದು ಇದರ ಅರ್ಥ ಆಗಿರುತ್ತೆ. ಸೊ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ನೆನಪು ಮಾಡಿಕೊಂಡು ಸೊ ಪ್ರಾರ್ಥನೆ ಮಾಡಿಬಿಟ್ಟು ವಿಡಿಯೋ ನೋಡಿ. ಸೊ ನಿಮಗೆ ನಾನು ಹೇಳುವಾಗ ಸೊ ನಿಮಗೆ ಯಾವುದು ಅನ್ವಯ ಆಗುತ್ತೆ ನಿಮಗೆ ಗೊತ್ತಾಗುತ್ತೆ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ. ಇಲ್ಲಿ ನೀವು ಯಾವ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ವಿಡಿಯೋ ನೋಡ್ತಾ ಇದ್ದೀರಿ ನೋಡಿ, ನಿಮ್ಮ ಮನಸ್ಸಿನಲ್ಲಿ ಯಾವ ವ್ಯಕ್ತಿ ಇದ್ದಾರೆ, ಸೊ ಅವರು ನಿಮ್ಮನ್ನು ಕಳ್ಕೊಂಡು ತುಂಬ ನೋವು ಅನುಭವಿಸ್ತಾ ಇದ್ದಾರೆ. ನೀವು ಇಲ್ಲದೆ ಅವರಿಗೆ ಲೈಫಲ್ಲಿ ಏನೂ ಇಲ್ಲ, ಇರುವಾಗ ನಿಮ್ಮ ವ್ಯಾಲ್ಯೂ ಅವರಿಗೆ ಅರ್ಥ ಆಗಿಲ್ಲ. ಇಲ್ಲಿ ಅವರು ತುಂಬ ನಿಮ್ಮನ್ನು ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ತುಂಬ ಅವರ ಜೀವನದಲ್ಲಿ ಏರುಪೇರಾಗ್ತಾ ಉಂಟು ನೀವಿಲ್ಲದೆ. ಯಾವುದು ಕೂಡ ಬೇಕಾಗಿ ಆದಂಥದ್ದಲ್ಲ. ಇಲ್ಲಿ ಕೆಲವರ ಮಿಡ್ಲಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ಸ್ ಬಂದಂತಹ ರೀತಿ ಕೂಡ ಉಂಟು.
ಇಲ್ಲಿ ಅವರು ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಎಲ್ಲೋ ಒಂದು ಕಡೆ ಅವಸರಪಟ್ಟು ನಾನು ಹೋಗಿಬಿಟ್ಟೆ, ಮೋಸ ಮಾಡಿಬಿಟ್ಟೆ, ಬ್ರೇಕಪ್ ಮಾಡಿಬಿಟ್ಟೆ, ಬ್ಲಾಕ್ ಮಾಡಿಬಿಟ್ಟೆ ಅಂತ ಅವ್ರಿಗೆ ಫೀಲ್ ಆಗ್ತಾ ಉಂಟು. ಮನಸ್ಸಿನಲ್ಲಿ ತುಂಬ ನಿಮ್ಮನ್ನು ನೆನಪು ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ನೀವು ನಿಮ್ಮ ಸಿಚುವೇಶನ್ ಅಂದರೆ ನೀವು ತುಂಬ ಕಣ್ಣೀರು ಹಾಕಿರಬಹುದು, ಹಾಕ್ತಾ ಇರ್ಬೋದು, ಅವ್ರಿಗೋಸ್ಕರ ಪೂಜೆ ಮಾಡ್ತಾ ಇರ್ಬೋದು, ಅಥವಾ ಏನೋ ಒಂದು ಮಂತ್ರ ಜಪ ಮಾಡುವಂತಹ ರೀತಿಯಲ್ಲೂ ಕೂಡ ನೀವು ಮಾಡ್ತಾ ಇದ್ದೀರಾ. ಅವರು ನಿಮ್ಮ ಲೈಫಲ್ಲಿ ಬರಬೇಕು, ಬ್ಲಾಕ್ ತೆಗಿಬೇಕು ಅಂತ. ಅವರು ನಿಮ್ಮ ಲೈಫಲ್ಲಿ ರಿಟರ್ನ್ ಬರುವಂತಹ ಚಾನ್ಸಸ್ ಅಂತೂ 100% ಉಂಟು, ಬರ್ತಾರೆ. ಇಲ್ಲಿ ನೀವು ಸ್ವಲ್ಪ ಸ್ಟ್ರಾಂಗ್ ಆಗಿ ಇರಬೇಕು. ನಿಮ್ಮ ಮೆಂಟಲಿ ಸಿಚುವೇಶನ್ ಅಷ್ಟು ಕರೆಕ್ಟಾಗಿಲ್ಲ. ಒಮ್ಮೆ ಇದ್ದ ಥರ ಇನ್ನೊಮ್ಮೆ ನೀವು ಇರಲ್ಲ. ಅಂದರೆ ಮೂಡ್ ಸ್ವಲ್ಪ ಆ ಕಡೆ ಈ ಕಡೆ ಆಗ್ತಾ ಇರುತ್ತೆ ನಿಮ್ಮದು. ಅಲ್ಲಿ ಅವರು ಕೂಡ ಚೆನ್ನಾಗಿ ಇಲ್ಲ, ಇಲ್ಲಿ ನೀವು ಕೂಡ ಖುಷಿಯಾಗಿಲ್ಲ. ಖಂಡಿತವಾಗಿಯೂ ಇಲ್ಲಿ ರೀಯೂನಿಯನ್ ಆಗುವಂತಹ ಚಾನ್ಸಸ್ ತುಂಬ ಉಂಟು. ಖಂಡಿತವಾಗಿಯೂ ಅವರು ರೀಯೂನಿಯನ್ ಆಗ್ತಾರೆ. ಸೊ ಥರ್ಡ್ ಪಾರ್ಟಿ ಮೀನಿದ್ರೆ ಅವರು ಕೂಡ ರಿಮೂವ್ ಆಗ್ತಾರೆ. ಖಂಡಿತವಾಗಿಯೂ ಇಲ್ಲಿ ಯಾರಾದರೂ ನೀವು ಅಂದ್ಕೊಂಡಿದ್ರೆ ನಿಮ್ಮ ಹುಡುಗ ಅಥವಾ ಹುಡುಗಿ ಥರ್ಡ್ ಪಾರ್ಟಿ ಇದ್ದಾರೆ ಅಂತ, ಸೊ ಅವರು ಅಲ್ಲಿಂದ ಮೂವ್ ಆನ್ ಆಗಿ ನೀವಿದ್ದಲ್ಲಿಗೆ ಬರ್ತಾರೆ. ಅವರಿಗೆ ಫಸ್ಟಿಗೆ ಒಂದು ಕ್ಲಾರಿಟಿ ಇರಲಿಲ್ಲ, ನಿಮ್ಮಿಂದ ದೂರ ಆಗಿ ಖುಷಿಯಾಗಿರ್ತೇನೆ ಅಂತ ಅಂದ್ಕೊಂಡಿದ್ರು. ಬಟ್ ಅದು ಆಗಿಲ್ಲ ಅವರ ಕೈಯಲ್ಲಿ. ಸೊ ಹಾಗಾಗಿ ಇಲ್ಲಿ ನಿಮ್ಮ ವ್ಯಾಲ್ಯೂ ಏನನ್ನೋದು ಅವ್ರಿಗೆ ಗೊತ್ತಾಗ್ತಾ ಉಂಟು. ಮುಂಚೆ ಥರ ಅವರು ಇಲ್ಲ, ತುಂಬ ಚೇಂಜ್ ಆಗಿದ್ದಾರೆ. ಮುಂಚೆ ಇದ್ದಂತಹ ವ್ಯಕ್ತಿ ಅಲ್ಲ ಈಗ ಅವರು. ಮುಂಚೆ ನಿಮ್ಮ ವ್ಯಕ್ತಿಗೆ ತುಂಬ ಈಗೋ ಇತ್ತು, ನಾನೇ, ನಂದೇ, ನಾನು ಹೇಳಿದ್ದೇ ಆಗಬೇಕು ಅಂತ. ಆದರೆ ಇವಾಗ ಆ ಥರ ಇಲ್ಲ, ನಿಮ್ಮ ವ್ಯಕ್ತಿ ಚೇಂಜ್ ಆಗಿದ್ದಾರೆ. ಖಂಡಿತವಾಗಿಯೂ ಇಲ್ಲಿ ಒಂದು ಹೊಸ ಬದಲಾವಣೆಯನ್ನು ನಾವು ನೋಡಬಹುದು. ನಿಮಗೆ ಯಾವ ಥರ ಬೇಕು ಆ ಥರ ಈ ಸಿಚುವೇಶನ್ಸ್ ಚೇಂಜ್ ಆಗುತ್ತೆ ನಿಮ್ಮ ಪ್ರೀತಿಯ ವಿಷಯದಲ್ಲಿ, ನಿಮ್ಮ ರಿಲೇಷನ್ಶಿಪ್ ವಿಷಯದಲ್ಲಿ. ಅವರ ಮನಸ್ಸು ಇವಾಗ ತುಂಬ ಕ್ಲಿಯರ್ ಆಗಿ ಉಂಟು. ಇಲ್ಲಿ ಇವಾಗ ಏನು ಕೂಡ ಅವರಿಗೆ ಡೌಟ್ ಇಲ್ಲ ನಿಮ್ಮ ಮೇಲೆ. ಏನೇ ಒಂದು ಕೆಲವರು ಇಲ್ಲಿ ಥರ್ಡ್ ಪಾರ್ಟಿಯಿಂದಾಗಿ ಅಥವಾ ಬೇರೆ ಯಾವುದೋ ಒಂದು ಡೌಟಿನಿಂದಾಗಿ ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ದೂರ ಆಗಿದ್ರು. ಸೊ ಇವಾಗ ಅದೆಲ್ಲ ಅವರ ಮನಸ್ಸಿನಲ್ಲಿ ಕ್ಲಿಯರ್ ಆಗ್ತಾ ಉಂಟು. ಒಂದು ಹೊಸ ಬಿಗಿನಿಂಗ್ ಅನ್ನೋದು ನಿಮ್ಮ ಪ್ರೀತಿಯಲ್ಲಿ ಕಾಣಿಸುತ್ತೆ.
ಅವರ ಲೈಫ್ನಲ್ಲಿದ್ದಂತಹ ಕೆಲವೊಂದು ಸಮಸ್ಯೆಗಳು ಅವರಿಂದ ದೂರ ಆಗ್ತಾ ಉಂಟು. ಅದು ಮನಿ ರಿಲೇಟೆಡ್ ಸಮಸ್ಯೆ ಇರ್ಬೋದು, ಜಾಬ್ ಅಥವಾ ಬಿಸ್ನೆಸ್ ಅಥವಾ ಫ್ಯಾಮಿಲಿ ರಿಲೇಟೆಡ್ ಪ್ರಾಬ್ಲಮ್ಸ್ ಇರ್ಬೋದು. ಸೊ ಎಲ್ಲನೂ ಕ್ಲಿಯರ್ ಆಗ್ತಾ ಉಂಟು. ಹಾಗಾಗಿ ಇವಾಗ ಅವರು ಯಾವುದೇ ಒಂದು ಡಿಸಿಷನ್ ತಗೊಂಡ್ರು ಅದು 100% ಕರೆಕ್ಟ್ ಆಗಿರುತ್ತೆ. ಟೆನ್ಷನ್ ಅನ್ನೋದು ಅವರಿಗೆ ಈಗ ಇಲ್ಲ. ಅಂದರೆ ಟೆನ್ಷನನ್ನು ನಿಮಗೆ ಮೋಸ ಮಾಡಿಬಿಟ್ಟು ಹೋದೆ, ಈ ಪ್ರೀತಿಗೆ ಮೋಸ ಮಾಡಿದೆ ಅಂತ ತುಂಬ ಕೊರಗ್ತಾ ಇದ್ದಾರೆ ಅವರು. ಖಂಡಿತವಾಗಿಯೂ ಇದನ್ನವರು ಸರಿ ಮಾಡಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ, ಮಾಡ್ತಾರೆ ಮುಂದೇನು. ಏನೇ ಒಂದು ಸಮಸ್ಯೆ ಬಂದ್ರೂ ಅವರು ಫೇಸ್ ಮಾಡ್ತಾರೆ. ರಿಯೂನಿಯನ್ ಅನ್ನೋದು ಖಂಡಿತವಾಗಿಯೂ ಆಗುತ್ತೆ ಇಲ್ಲಿ. ಏನೇ ಒಂದು ಸಮಸ್ಯೆ ಬಂದಿದ್ರೂ ನೀವು ಸ್ವಲ್ಪ ಧೈರ್ಯವಾಗಿರಬೇಕು. ನಿಮ್ಮ ಬಗ್ಗೆ ನೀವು ಸೆಲ್ಫ್ ಲವ್ ಮಾಡಬೇಕಾಗುತ್ತೆ ಇಲ್ಲಿ. ನಿಮ್ಮನ್ನು ನೀವು ಪ್ರೀತಿಸಿ. ನಿಮ್ಮ ಹೆಲ್ತ್ ಕಡೆ ಸ್ವಲ್ಪ ನೀವು ಗಮನ ಕೊಡ್ತಾ ಇಲ್ಲ, ಸೊ ಅದರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಇಲ್ಲಿ ನೀವು ಸ್ವಲ್ಪ ಮೆಡಿಟೇಷನ್ ಮಾಡಬೇಕಾಗುತ್ತೆ. ಅಂದರೆ ತುಂಬ ಮನಸ್ಸಲ್ಲಿ ಆ ಕಡೆ ಈ ಕಡೆ ಆಗ್ತಾ ಉಂಟು, ಅಲ್ಲೋಲ ಕಲ್ಲೋಲ ನಿಮ್ಮದು. ಒಮ್ಮೆ ಇದ್ದ ಥರ ಒಮ್ಮೆ ಇರಲ್ಲ ನೀವು. ಬಟ್ ಖಂಡಿತವಾಗಿಯೂ ನೀವೊಂದು ಹೋಪ್ ಇಟ್ಕೊಳ್ಬೋದು ಈ ರಿಲೇಷನ್ಶಿಪ್ಪಲ್ಲಿ. ನಿಮಗೆ ಗೊತ್ತಿರುತ್ತೆ ಏನಾಗ್ತಾ ಉಂಟು ಅಂತ. ಧೈರ್ಯವಾಗಿರಿ, ಎಲ್ಲನೂ ಸರಿಯಾಗುತ್ತೆ. ಇಲ್ಲಿ ಯಾವ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ರು ಅವರು ಸಂತೋಷವಾಗಿಲ್ಲ. ಎಲ್ಲೋ ಒಂದು ಕಡೆ ಅವರಿಗೆ ತಪ್ಪು ಮಾಡಿದೆ ಅಂತ ಅನಿಸುತ್ತೆ. ಮತ್ತು ಯಾರಾದರೂ ನಂಬರ ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡ್ತಾರೆ, ವೆಯ್ಟ್ ಮಾಡಿ. ನೀವು ಕೂಡ ಅವರ ನಂಬರ ಬ್ಲಾಕ್ ಮಾಡಿದರೆ ಸಿಟ್ಟಿನಲ್ಲಿ ಅನ್ಬ್ಲಾಕ್ ಮಾಡಿ. ಅವರಾಗೆ ಕಾಲ್ ಮೆಸೇಜಸ್ ಮಾಡುವಂತಹ ಚಾನ್ಸಸ್ ತುಂಬ ಉಂಟು. ಇಷ್ಟರ ತನಕ ನೀವು ಮಾಡಿದ್ರು ಅವರು ರಿಪ್ಲೈ ಮಾಡಿ ಇಲ್ಲ ಅಂದ್ರೂ ಅವರಾಗಿ ಕಾಲ್ ಮೆಸೇಜಸ್ ಮಾಡುವಂತಹ ಸಾಧ್ಯತೆಗಳುಂಟು. ಅವರ ಮನಸ್ಸಿನಲ್ಲಿ ಇವಾಗ ಕರೆಕ್ಟ್ ಇಲ್ಲ, ಅಂದರೆ ನಿಮ್ಮಿಂದ ದೂರ ಆಗಿ ಅವರು ಖುಷಿಯಾಗಿಲ್ಲ, ಈ ರಿಲೇಷನ್ಶಿಪ್ಪು ಬಿಡಲಿಕ್ಕೆ ಆಗಲ್ಲ ಅನ್ನೋದು ಅವರಿಗೆ ಕೂಡ ಕ್ಲಿಯರಾಗಿ ಗೊತ್ತಾಗ್ತಾ ಉಂಟು. ಹಾಗಾಗಿ ನೀವು ಯಾವ ಥರ ನಿಮ್ಮ ವ್ಯಕ್ತಿ ಬದಲಾಗಬೇಕು ಅಂತ ಅಂದ್ಕೊಂಡಿದ್ದೀರಾ, ನಿಮ್ಮ ಮನಸ್ಸನ್ನು ಅರ್ಥ ಮಾಡ್ಕೊಂಡವರು ಬಂದೇ ಬರ್ತಾರೆ. ನಿಮ್ಮ ಪ್ರೀತಿ 100% ಸಕ್ಸಸ್ ಆಗುತ್ತೆ. ಇಷ್ಟರ ತನಕ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಇದ್ದಂತಹ ಪ್ರಾಬ್ಲಮ್ಸ್ ಎಲ್ಲ ಕ್ಲಿಯರ್ ಆಗ್ತಾ ಬರುತ್ತೆ. ಏನೇ ಒಂದು ಸಮಸ್ಯೆ ಆಗಿದ್ರೂ ಎಲ್ಲದಕ್ಕೊಂದು ಸೊಲ್ಯೂಷನ್ ಅನ್ನೋದು, ಎಂಡಿಂಗ್ ಅನ್ನೋದು ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಕಾಣಿಸುತ್ತೆ. ಅವರಾಗಿ ಕ್ಲಿಯರ್ ಮಾಡಬಹುದು ಅಥವಾ ಇಲ್ಲಿ ನಿಮಗೆ ಇರ್ಬೋದು, ಅವರಿಗೆ ಇರ್ಬೋದು. ಸೊ ಸತ್ಯ ಏನು ಅನ್ನೋದು ಗೊತ್ತಾಗುತ್ತೆ. ಯಾವುದೇ ಒಂದು ನಿಮ್ಮ ರಿಯೂನಿಯನ್ ಅವ್ರು ಖಂಡಿತವಾಗಿಯೂ ಬರ್ತಾರೆ ನಿಮ್ಮ ಲೈಫಲ್ಲಿ, ಎಲ್ಲನೂ ಮೊದಲಿನ ಥರನೇ ಆಗುತ್ತೆ.